ಪಟಾನ್ ರಿಲೀಸ್ ಮಾಡಿದ್ದೀನಿ. ಓಹ್, ಈ ಕಣ್ಣಿಂದ ಮಿಸ್ ಆಗೇ ಹೋಯ್ತು ಅಂದ್ಕೊಳ್ಳಿ. ಎಷ್ಟು ಟ್ರೈ ಮಾಡಿದೆ ಆ ಕಡೆ ಈ ಕಡೆ ನೋಡೋಕ್ಕೆ. ಕಾಲೇಜಿಗೆ ಹೋಗಿ ಚಪ್ಪಲಿ ಹೊಡಿತಾರೆ, ಮನೆಗೆ ಫೋನ್ ಮಾಡ್ತಾರಲ್ವಾ, ಮನೇಲಿ ಕೇಳ್ತಾರೆ ಇನ್ನೂ ಸುತ್ತಾ ಇದೆಯಾ ಅಕ್ಕಿ ಹತ್ರ ಅಂತ, ಇದರಿಂದನೇ ಹಾಳಾಗಿ ಹೋಗ್ತಿದ್ಯಾ ಅಂತ. ಆಮೇಲೆ ಅದೊಂದು ರೀಸನ್ಗಳು ಎತ್ಕೊತಾರೆ. ಆ ರೀಸನ್ ಎಲ್ಲ ಕೇಳಬಾರ್ದು ಅಂದರೆ ಮುಚ್ಕೊಂಡು ಕಾಲೇಜಿಗೆ ಹೋಗ್ಬೇಕು. ಗಂಡ ಎಣ್ಣ ಚಳಿ ಇದಕ್ಕೆ ಬೆಳಗ್ಗೆ ಬಿಟ್ಟಿದ್ದ ಪಟ್ಟ ಅಲ್ಲಿ ಇಲ್ಲಿ ಜಂಗ್ಲಿ ಹತ್ರ ಕಳ್ಳ ಬಿದ್ದಿ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲಕ್ಕೆಲ್ಲ ನಾಡು ನುಡಿಗೆ.
ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ಹೇಗಿದ್ದೀರಲ್ಲ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ, ಹಾಗೆ ಚೆನ್ನಾಗಿರಿ, ಸ್ಟೇ ಬ್ಲೆಸ್ಡ್. ಸೊ ಬೆಳಗ್ಗೆನೆ ಬಂದುಬಿಟ್ಟಿದ್ದೀನಿ 7 ಗಂಟೆ ಅಷ್ಟರಲ್ಲೇ. ಟೈಮ್ ಎಷ್ಟಾಯ್ತು? 7, 7:15 ಆಗಿರಬೇಕು. 6 ಗಂಟೆಗೆ ಎದ್ದಿದ್ದೆ, ಅದೇ ಕೆಲಸ ಸೆಟ್ಟು. ಸೊ 7 ಗಂಟೆ ಆಗೈತೆ. ಹಾಂ, ನಿನ್ನೆ ಒಂದು ದಿವಸ ಅಕ್ಕಿಗೆ ಫುಲ್ಲು ರೆಸ್ಟು. ಯಾಕಂತಂದರೆ ಪಟ್ಟ ಅಲ್ವಾ, ಬಾಲ ಕಟ್ ಬೇರೆ ಬಿಟ್ಟಿದ್ರಿ, ಸ್ವಲ್ಪ ಸೊಂಟ ನೋವು ಆಗ್ತಾಯಿರ್ತದಕ್ಕೆ, ಅಂದರೆ ಕಂಪ್ರೆಸ್ ಆಗಿರುತ್ತಲ್ವ ಬಾಲಗಳು, ಫುಲ್ಲು ಇಟ್ಕೊಂಡಂಗಾಗಿರುತ್ತೆ. ಅದರಿಂದ ನಿನ್ನೆ ಒಂದು ದಿವಸ ರೆಸ್ಟ್ ಕೊಟ್ಬಿಟ್ಟಿದೆ ಫುಲ್ಲು. ರೆಸ್ಟ್ ಕೊಟ್ಟಿದ್ದೀನಿ ಅಂದರೆ ಅಕ್ಕಿನ ಹಂಗೆ ಬಿಟ್ಟಿದ್ದಿಲ್ಲ. ಕೈ ಉಡನ್ ಅನ್ನೋದನ್ನ ಮಾಡಬೇಕು, ಅದನ್ನ ಮಾಡಿದ್ದೆ. ಕೈ ಉಡನ್ ಅಂದರೆ ಏನು ಅಂತ ಕೇಳಿದ್ರೆ, ಇವಾಗ ಅಕ್ಕಿನ ರೆಸ್ಟ್ ಕೊಟ್ಟಿರ್ತೀರ, ಕಂಪ್ಲೀಟಾಗಿ ರೆಸ್ಟ್ ಕೊಡಬಾರ್ದು. ಅಂದರೆ ಕಂಪ್ಲೀಟ್ ಅದಕ್ಕೆ ರೆಸ್ಟ್ ಅಂದರೆ ರೆಕ್ಕೆನ ಹೊಡಿದಿರೋ ಥರ ಆಗಬಾರ್ದು. ರೂಮಲ್ಲಿ ಸುಮ್ಮನೆ ಈ ಥರ ಬಿಡ್ತಾ ಇರಬೇಕು. ಅಕ್ಕಿ ಸ್ವಲ್ಪ ಕಾಲು ಬಿಸಿಯಾಗಿ ಬಾಯಿ ಓಪನ್ ಮಾಡಬೇಕು. ಅಲ್ಲಿಗಂಟ ಆ ಥರ ಬಿಡ್ತಾಯಿದ್ರೆ ಏನಾಗುತ್ತೆ, ಆವಾಗ ಅದು ಆ ದಮ್ ಹಂಗೆ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ಹಂಗೆ ಬಿಟ್ಬಿಟ್ರೆ ಅಕ್ಕಿ ಅಷ್ಟೇ, ಅವತ್ತು ಲೇಜಿ ಆಗಿಬಿಡುತ್ತೆ ಫುಲ್ಲು. ನೆಕ್ಸ್ಟ್ ದಿನ ವಾಪಸ್ ಸ್ಟಾರ್ಟಿಂಗಿಂದ ಪಿಕಪ್ ಮಾಡ್ದಿರೋ ಥರ ಇರುತ್ತೆ. ಅದರಿಂದ ಕೈ ಉಡನೆಲ್ಲ ಮಾಡಿ ಇಟ್ಬಿಟ್ಟಿದ್ದೆ. ಇವತ್ತು ವಾಪಸ್ ಬಂದಿದ್ದೀನಿ. ಇವಾಗ ಎತ್ಕೊಂಡು ಹೋಗಬೇಕು ಬಿಡೋಕ್ಕೆ ಅಕ್ಕಿನ. ಸ್ವಲ್ಪ ದೂರದಿಂದನೇ ಬಿಡ್ತೀನಿ, ಬಟ್ ಫ್ರೀ ಬಾಲ ಏನು ಮಾಡುತ್ತೆ ನೋಡೋಣ, ನೋ ಗೆಸ್ಸಿಂಗ್ಸ್. ಇವಾಗ ಒಂದು ಟ್ರಿಕ್ನ ಟ್ರೈ ಮಾಡ್ತಾಯಿದ್ದೀವಿ, ಓಕೆನಾ. ಒಂದು ಟ್ರಿಕ್ ಯಾವ ಥರ ಆಯ್ತಂದರೆ, ಕುಚ್ಚುಬಾಲ ಒಂದು ದಿವಸ ಫುಲ್ಲು ಕುಚ್ಚುಬಾಲ, ನೆಕ್ಸ್ಟ್ ದಿನ ರೆಸ್ಟು, ಸೆಕೆಂಡ್ ದಿನ ಫ್ರೀ ಆಗಿಬಿಡೋದು. ಆ ಥರ ಟ್ರಿಕ್ ಯೂಸ್ ಮಾಡ್ತಾಯಿದ್ದೀನಿ. ಇದು ವರ್ಕ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಬೇರೆ ಥರ ಯೂಸ್ ಮಾಡ್ತೀನಿ, ಅದು ವರ್ಕ್ ಆಗಿಲ್ಲ ಅಂದರೆ ಬೇರೆ ಥರ ಯೂಸ್ ಮಾಡ್ತೀನಿ, ಯಾವುದು ವರ್ಕ್ ಆಗಿಲ್ಲ ಅಂದರೆ ಅಕ್ಕಿನ ಸೈಡ್ಗೆ ಇಡ್ತೀನಿ, ಬೇರೆ ಅಕ್ಕಿನ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ ಗೈಸ್. ಇನ್ನೊಂದು ಟ್ರೈ ಮಾಡ್ತಾಯಿದ್ರೆ ಅಕ್ಕಿ ಆಡೇ ಆಡುತ್ತೆ. ಅಕ್ಕಿ ಆಡೋ ಹೋಪ್ಸಿದ್ರೆ, ಅಕ್ಕಿ ಆಡೋ ಕ್ವಾಲಿಟಿ ಇಡ್ಸಿದ್ರೆ ಇವತ್ತಲ್ಲ ನಾಳೆ ಆಡೇ ಆಡುತ್ತೆ. ಅಕ್ಕಿ ಬಾಜಿ ಹೊಡೆದ್ಮೇಲೆ ಆಡ್ಬೋದು, ಬಾಜಿ ಹೊಡೆಯೋಕ್ಕಿಂತ ಮುಂಚೆ ಆಡ್ಬೋದು, ಬಾಜಿ ಹೊಡೆದ್ಮೇಲೆ ಆಡ್ದಿರ ಇರ್ಬೋದು. ತುಂಬ ವೇರಿಯೇಷನ್ಸ್ ಇದೆ, ತುಂಬ ಚೇಂಜಸ್ ಇದೆ ಈ ಶೋಕಲ್ಲಿ. ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಆಡಿಸ್ಕೊಂಡು ಹೋಗ್ಬೇಕು ಕರೆಕ್ಟಾಗಿ, ಡಿಸಿಪ್ಲಿನ್ ಆಗಿ, ಆವಾಗಲೇ ಇರೋದು. ಕೋಳಿ ಮರಿಗಳು ನೈಟಿಂದ ಮೇಯ್ತಾನೆ ಇದ್ದಾವೆ ಮೋಸ್ಟ್ಲಿ, ನನಗೆ ಗೊತ್ತಿರೋ ಥರ. ಎರಡು ಆ್ಯಕ್ಟಿವ್ ಆಗಿದ್ದಾವೆ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್ ನಡೀರಿ, ಸೀದಾ ನಾವು ಹೊರಡೋಣ. ಇವಾಗ ಅಕ್ಕಿಗೆ ಮೇವೆಲ್ಲ ಜೀರ್ಣ ಆಗೈತೆ, ಸೊ ಅಕ್ಕಿನ ಎತ್ಕೊಂಡು ಹೊರಡ್ತೀನಿ ನಾನು. ಪಟಾನ್ ರಿಲೀಸ್ ಮಾಡಿದ್ದೀನಿ. ಓಹ್, ಈ ಕಡೆ ಆರ್ತೈತಪ್ಪ, ಮೇಲೆ ಅಲ್ಲಿ ಆರ್ತೈತೆ ನೋಡ್ರಿ, ಅಲ್ಲಿ ಕಾಣಿಸ್ತೈತಾ? ವಿಸಿಬಿಲಿಟಿ ಇಲ್ಲ, full fog, full fog. Weather ಹೆಂಗೈತೆ ಗೊತ್ತಾ? ಸರಿಯಾಗೈತೆ ಚಳಿ, ಹೆವಿ ಫಾಗ್ ಐತೆ. ದಾವಡಿ ಕಡೆನೇ ಕಾಣಿಸ್ತಿಲ್ಲ, ದಾವಡಿ ಎಲ್ಲಿ ಬರುತ್ತೆ ಗೊತ್ತಾ?
ಟವರ್ ಕಾಣಿಸ್ತೈತಲ್ಲ, ಅಲ್ಲಿ ಬರುತ್ತೆ ದಾವಡಿ. ಎಲ್ಲ ಇದಪ್ಪ, ನಿಮ್ಗೆ ವೀಡಿಯೋ ತೋರ್ಸೋಕೆ ಹೋಗಿ ಅಕ್ಕಿ ಕಣ್ಣಿಂದ ದೂರ ಆಯಿತು, ಮಿಸ್ ಆಯಿತು. ಆ ಸೈಡೆಲ್ಲೋ ಹೋಯ್ತು ಗೈಸ್. ಎಲ್ಲಾಯ್ತು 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 ಎಲ್ಲಾಯ್ತು. ಇಲ್ಲಿ ಪಟ್ಟ ಅಂತ ಅಕ್ಕಿ ಹುಡ್ಕೋಣ. ಈ ಬೆಳಗ್ಗೆ ಬೆಳಗ್ಗೆ ಏನು ಪ್ರಾಬ್ಲಮ್ ಗೊತ್ತಾ, ಬಿಡೋದು ಬಿಟ್ಬಿಡ್ತೀವಿ. ಪಟ್ಟಗಳು, ಜಂಗ್ಲಿ ಪಟ್ಟಗಳು ಅವೆಲ್ಲ ಎದ್ದು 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 ಕೂತ್ಕೊತಾ ಇರ್ತಾವಲ್ಲ, ಅವ್ರ ಜೊತೆ ಕೂತ್ಕೊಳ್ಳೋಕೆ ನೋಡುತ್ತೆ. ಎರಡು ಸಲ ನೋಡ್ತಾ ಆ ಥರ ಕೆಳಗಡೆಯಿಂದ ನೋಡ್ತಾ ಇದ್ದೆ ನಾನು. ಎರಡು ಸಲ ನೋಡ್ತು ಕೂತ್ಕೊಳ್ಳೋಕೆ ಸ್ಟಾರ್ಟ್ <coughs> ಕೂತ್ಕೊಂಬೋದೇನೋ ಅಂದ್ಕೊಂಡೆ. ಗೊತ್ತಾಯಿತು ಪಕ್ಕ ಇನ್ನು ಕೂತ್ಕೊಳ್ಳುತ್ತೆ ಅಂದ್ಬಿಟ್ಟು. ನೋಡಿ ಅಲ್ಲಿ ಜಂಗ್ಲಿ ಪಟ್ಟ ಅಲ್ಲಿ ಬ್ಯಾಚ್ ಕೂತೈತೆ ನೋಡ್ರಿ ಒಂದು. ಆ ಬ್ಯಾಚ್ ಜೊತೆ ಇನ್ನೇನು ಕಾಲು ಬಿಡೋಕೆ ಹೋಗ್ತಾಯಿತ್ತು. ಅಷ್ಟೊತ್ತಿಗೆ ಅಪ್ಪನ ಒಂದು ಮೇಲೆ ನೋಡಿಸ್ದೆ. ಅಲ್ಲಿ ನೋಡ್ರಿ ಪಟ್ಟ ಅಲ್ಲಿ ಆರ್ತೈತೆ, ಕಾಣಿಸ್ತೈತಾ? ಪರವಾಗಿಲ್ಲ, ಒಂದು ಐಟಲ್ಲಿ ಐತೆ. ಟ್ರಿಕ್ ವರ್ಕ್ ಆಗೋ ಚಾನ್ಸಸ್ ಇದೆ ಗೈಸ್. ನೋಡ್ರಿ ಇಲ್ಲ ಅರ್ತೈತೆ. ಮನೆ ಕಡೆಗೆ ಇನ್ನೂ ತಿರುಗಿಲ್ಲ ಅಕ್ಕಿ. ಇಲ್ಲೇ ಚಕ್ಕರ್ ಹೊಡಿತೈತೆ, ಇಲ್ಲೇ ಚಕ್ಕರ್ ಹೊಡಿತೈತೆ, ಇಲ್ಲೇ ಚಕ್ಕರ್ ಹೊಡಿತೈತೆ. ಆಲ್ರೆಡಿ ಒಂದು 10-15 ಚಕ್ಕರ್ ಹೊಡೆದ್ಬಿಡೋದು ಅಂದ್ಕೊಳ್ಳಿ. ಇಲ್ಲೇ ಸರೌಂಡಿಂಗಲ್ಲೇ ಕನ್ಸ್ಟ್ರಕ್ಷನ್ ಹಾಕ್ಸಿರೋ ಬಿಲ್ಡಿಂಗ್ ಇಲ್ಲೇ ಬಂದು ರಿಲೀಸ್ ಮಾಡಿದೆ ಪಟ್ಟಣ. ಕೆಳಗಡೆಯಿಂದ ಬಿಟ್ಟೆ. ಇಲ್ಲಿ ಚಕ್ಕರ್ ಹೊಡೆದಲ್ಲಿ ಕೂತ್ಕೊಳ್ಳೋ ಟೈಮ್ಗೆ ಮೇಲೆ ರಪ್ಪ ಅಂತ ಓಡ್ ಬಂದೆ. ಗೊತ್ತಾಯ್ತು ನನಗೆ ಮೇಲೆ ಇನ್ನು ಕೂತ್ಕೊಳ್ಳೋ ಅಕ್ಕಿ ಅಂತ. ನೋಡ್ರಿ ಎಲ್ಲ ಆಡ್ತೈತೆ, ಇಲ್ಲಿ ಬರ್ತೈತೆ ನೋಡ್ರಿ. ಮನೆ ಕಡೆ ಇನ್ನೂ ತಿರುಗಿಲ್ಲ ಪಟ್ಟ. ಮನೆ ಕಡೆಗೆ ತಿರುಗಲಿ, ಅಕ್ಕಿನ ವಾಚ್ ಮಾಡ್ತೀನಿ ಸ್ವಲ್ಪ. ಮನೆ ಕಡೆಗೆ ತಿರ್ಕೊಂಡ್ಲಿ ಪಟ್ಟ, ಆಮೇಲೆ ನಾನು ಸಿಗ್ತೀನಿ ನಿಮಗೆ. ಈ ಕಣ್ಣಿಂದ ಮಿಸ್ ಆಗೇ ಹೋಯ್ತು ಅಂದ್ಕೊಳ್ಳಿ. ಎಷ್ಟು ಟ್ರೈ ಮಾಡಿದೆ ಆ ಕಡೆ ಈ ಕಡೆ ನೋಡೋಕ್ಕೆ. ಬಿಲ್ಡಿಂಗ್ ಬರಲ್ವಾ, ಟೆರೆಸ್ ಎಲ್ಲ ಇದ್ದು ಈ ಕಡೆ ಈ ಥರ ಮನೆಗಳು ಕಟ್ಟವೆ. ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಮಿಸ್ ಆಯಿತು ನನಗೆ. ಎಲ್ಲಿ ಕೂತ್ಕೊಂಡೈತೆ ಅಂತ ಗೊತ್ತಿಲ್ಲ. ಬಟ್ ಅಲ್ಲಿ ಯಾವುದೋ ಒಂದು ಅಕ್ಕಿ ಕೂತ್ಕೊಂಡು ನಮ್ಮ ಅಕ್ಕಿ ಅಂತಲೂ ನನಗೆ ಕನ್ಫರ್ಮ್ ಅಂತೂ ಇಲ್ಲ. ಇರೋದು ನಿದ್ದಂಗೆ ಹೇಳ್ತೀನಪ್ಪ, ನಮ್ಮ ಅಕ್ಕಿ ಆರ್ತೈತೆ, ಇದು ಮಸ್ತಾಗಿ ಆರ್ತೈತೆ, ಅದೆಲ್ಲ ಏನಕ್ಕೆ ಇರೋದು ನಿದ್ದಂಗೆ ಹೇಳ್ತೀನಿ ನೋಡಿ. ಕನ್ಫರ್ಮ್ ಅಂತೂ ಇಲ್ಲ ನಮ್ಮ ಅಕ್ಕಿನೇ ಅದು ಅಂತ ಕನ್ಫರ್ಮ್ ಇಲ್ಲ. ಯಾಕಂದರೆ ಅಲ್ಲಿ ಮನೆ ಹತ್ರ ಅಲ್ಲೊಂದು ಅಕ್ಕಿ ಅದು ಆಡ್ತೈತೆ. ಬಿಟ್ಟರೆ ಅಲ್ಲೊಂದು ಅಕ್ಕಿ ತುಂಬ ದೂರದಲ್ಲಿ ಕೂತ್ಕೊಂತು. ಅಲ್ಲಿ ಟ್ಯಾಂಕ್ ಏನು ಕಾಣಿಸ್ತಾ ಇದೆ ನೋಡಿ, ಆ ಟ್ಯಾಂಕಲ್ಲಿ ಕೂತ್ಕೊಂಡೈತೆ. ಅದು ನಮ್ಮ ಅಕ್ಕಿನ ಅಥವಾ ಜಂಗ್ಲಿನ ನೋ ಐಡಿಯಾ. ನಮ್ಮ ಅಕ್ಕಿ ಆಗಿದ್ರು ಆಗಿರ್ಬೋದು, ಇಲ್ಲ ಅಂದರೆ ಇಲ್ಲ. ಯಾಕಂತಂದರೆ ಈ ಕಡೆಯಿಂದ ಬಂತು ಅಕ್ಕಿ, ಈ ಕಡೆಯಿಂದ ಬಂದು ಇಲ್ಲಿ ಪಾಸ್ ಆಯಿತು. ನಾನು ಆ ಕಡೆಯಿಂದ ನಿಂತ್ಕೊಂಡು ನೋಡ್ತಾ ಇದ್ದನಲ್ಪ, ಅದಕ್ಕೆ ನಂಗೆ ಅಕ್ಕಿ ವಿಸಿಬಿಲಿಟಿ ಸಿಕ್ಕಲಿಲ್ಲ, ಕಾಣಿಸ್ಕೊಂಡಿಲ್ಲ. ಒಟ್ನಲ್ಲಿ ಅಲ್ಲಿ ಯಾವುದೋ ಒಂದು ಅಕ್ಕಿ ಇಳ್ದೈತೆ, ಅದು ನಮ್ಮದಂತ ನನಗಂತೂ ಇನ್ನೂ ಕನ್ಫರ್ಮ್ ಇಲ್ಲ. ಇನ್ ಕೇಸ್ ಅದು ಇಳ್ದಿದ್ರು ಕೂಡ ದಾವಡಿಯಿಂದ ತುಂಬ ಅಂದರೆ ತುಂಬ ದೂರ ಇಳ್ದೈತೆ. ದಾವಡಿ ಇಲ್ಲಿಂದ ದಾವಡಿ ಅಲ್ಲೈತೆ, ಓಕೆನಾ? ಆ ಸೈಡಲ್ಲಿರೋದು ದಾವಡಿ. ಅಲ್ಲೇನು ಕಾಣಿಸ್ತೈತೆ ಟವರು ನೋಡಿ. ಆ ಟವರಲ್ಲ, ಆ ಟವರಲ್ಲ ಗುರು, ಇನ್ನೊಂದು ಚಿಕ್ಕ ಟವರ್ ಐತೆ ಮುಂದೆಗಡೆ, ಅಲ್ಲಿಂದ ಸ್ವಲ್ಪ ಮುಂದೆ, ಓಕೆನಾ? ಅಲ್ಲಿರೋದು. ಇಳ್ದಿದ್ರೆ ಅಕ್ಕಿ ಹುಡ್ಕೊಂಬರ್ಬೇಕು ಮನೇನ, ಅಷ್ಟೇ, ಬೇರೆ ಏನೂ ಇಲ್ಲ. ದಾವಡಿ ಕಡೆಗೆ ನಾನು ನೋಡ್ತೀನಿ ಇವಾಗ. ಅಲ್ಲೇನಾರ ದಾವಡಿ ಕಡೆ ಎಲ್ಲ ನಾರ್ತಾ ಇದ್ದರೆ ಅಥವಾ ದಾವಡಿಗೆ ಹೋಗಿದ್ರೆ ಅಕ್ಕಿ ತೋರಿಸ್ಕೊಡ್ತೀನಿ. ಇಲ್ಲ ಅಲ್ಲೂ ಬಂದಿಲ್ಲ ಅಂದರೆ ಮೇ ಬಿ ಎಲ್ಲನ ಇಳ್ದಿರುತ್ತೆ ಅಷ್ಟೇ, ಓಕೆನಾ? ಯಾಕಂದರೆ ಇಲ್ಲಿ ಯಾವುದೇ ಅಕ್ಕಿ ಕಾಣಿಸ್ತಾ ಇಲ್ಲ ನನಗೆ, ಯಾವುದೇ ಅಕ್ಕಿ ಆರ್ತಾ ಇರೋದು ಕಾಣಿಸ್ತಾನೆ ಇಲ್ಲ ಅಂದ್ಕೊಳ್ಳಿ. ಹಾಂ, ಏನು ಮಾಡೈತೋ ಗೊತ್ತಿಲ್ಲ ಅಕ್ಕಿ. ಮೇ ಬಿ ಇಳ್ದಿರ್ಬೋದು, ಇಳಿದೇನೂ ಇರ್ಬೋದು. ದಾವಡಿ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೊಂಬಿಡೋಣ. ದಾವಡಿ ಹತ್ರ ಯಾವ ಅಕ್ಕಿ ಕಾಣಿಸಿಲ್ಲ ಅಂದರೆ ಶೋರ್ ಇಳ್ದೈತೆ ಇಲ್ಲ ಅಂದ್ಬಿಟ್ಟು ಬನ್ನಿ ಹೊಡೋಣ.
ಗೈಸ್, ಅಕ್ಕಿನೆಲ್ಲ ಬಿಟ್ಟು ಹುಡ್ಗಂಗೆ ಹೇಳಿದ್ದೀನಿ ಇಳ್ಸೋಕ್ಕೆ. ಸೊ ನಾನು ಸೀದಾ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಕಾಲೇಜ್ ಬೇರೆ ಸ್ಟಾರ್ಟ್ ಆಯ್ತು ಗುರು ಇನ್ಮೇಲಿಂದ. ಕಾಲೇಜ್ ಅಂತ ನಾವು. ಸೊ ಎಲ್ಲ ಕೇಳ್ತಾ ಇದ್ರಿ, ನೀವು ಓದ್ತಾ ಇದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ ಏನು ಅಂದ್ಬಿಟ್ಟು. ಲೈಕ್ ಓದ್ತಾ ಇದ್ದೀನಿ ಗೈಸ್ ನಾನಿನ್ನ. ಲೈಕ್ ನಾನು ಇವಾಗ ಡಿಗ್ರಿ ಎಲ್ಲ ಮುಗ್ದೋಗ್ಬೇಕಿತ್ತು, ಬಟ್ ನನಗೆ ಗೊತ್ತು ಡಿಗ್ರಿ ಎಲ್ಲ ಮುಗಿಸಿದ್ರೆ ಪ್ರೆಷರ್ ಬರುತ್ತೆ, ಕೆಲ್ಸಕ್ಕೆ ಹೋಗಬೇಕು ಅಂತ. ಯೂಟ್ಯೂಬಲ್ಲಿ ಏನಾನ ಒಂದು ಗೋಲ್ ರೀಚ್ ಮಾಡಿಬಿಟ್ಟು ಆಮೇಲೆ ಇನ್ನು ಕೆಲ್ಸಕ್ಕೆ ಹೋಗೋಣ ಅನ್ನೋದು ನನ್ನ ಪ್ಲ್ಯಾನು. ಅದಕ್ಕೋಸ್ಕರ ಡಿಗ್ರಿ ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ದಿಲ್ಲ, ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಲೈಕ್ ಆಲ್ರೆಡಿ ನಾನು ಸೆಕೆಂಡ್ ಸೆಮ್ಮು ಸೆಕೆಂಡ್ ಇಯರ್ ಇಷ್ಟೊತ್ತಿಗೆ ಡಿಗ್ರಿ ಕಂಪ್ಲೀಟಾಗಿ ನಾನು ಜಾಬ್ಗೆ ಹೋಗಬೇಕಿತ್ತು. ಬಟ್ ಜಾಬ್ಗೆ ಹೋಗೋಕೆ ಇಷ್ಟ ಇಲ್ಲ ನನಗೆ. ಒಂದು ಥಿಂಗು ಮತ್ತು ಇನ್ನೊಂದು ಒಂದು ಬಿಸ್ನೆಸ್ ಏನಾರು ಮಾಡಬೇಕು ಅಂತದ್ದು ಅದೊಂದು ಥಿಂಗ್, ಓಕೆನಾ? ಸೊ ಅದರಿಂದ ಟೈಮ್ ತೊಗೊಂಡಿದ್ದೀನಿ ಸ್ವಲ್ಪ. ಯೂಟ್ಯೂಬಲ್ಲೇ ಏನಾನೋ ಒಂದು ಮಾಡ್ತೀನಿ, ಏನಾನೋ ಒಂದು ರೀಚ್ ಆಗ್ತೀನಿ, ಆಮೇಲೆ ಒಂದು ಜಾಬ್ ಅಲ್ಲ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಮನೆಯವ್ರಿಗೆ ಸ್ವಲ್ಪ ಹೋಪ್ ಕೊಟ್ಟಿದ್ದಕ್ಕೆ ಓಕೆನಪ್ಪ ಏನೋ ಮಾಡು ಅಂತ ವಾಪಸ್ ಕಾಲೇಜಿಗೆ ಹೋಗಕ್ಕೆ ಬಿಟ್ಟಿದ್ದಾರೆ. ಸೊ ನನ್ನ ಕೆಲಸ ನೋಡಿ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಶಾಪ್ ಹಾಕ್ಬೇಕಲ್ವಾ ನೈಟು, ಸೊ ಅದರಿಂದ ಚಿಕನ್ ತರಕ್ಕೆ ಹೋಗ್ತಾ ಇದ್ದೀನಿ. ಅಷ್ಟಾಯ್ತು ಗುರು. ನೋಡಿ ಕಾಲೇಜ್ ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗಿದೆ, ಒಂದು ಕ್ಲಾಸ್ ಆದಮೇಲೆ ಹೋಗ್ತೀನಿ. ನಾಳೆಯಿಂದ ರೆಗ್ಯುಲರ್ ಆನ್ ಟೈಮಾಗಿ ಹೋಗ್ಬೇಕು ಅಂದ್ಕೊಳ್ಳಿ. ನಾಳೆಯಿಂದ ಆನ್ ಟೈಮಾಗು ಕಾಲೇಜ್ಗೆಲ್ಲ ಹೋಗಬೇಕು. ಸೊ ಹೋಗ್ಬಿಟ್ರಪ್ಪ ಅಂದ್ರೆ ಚಿಕನ್ ತಂದು ಕಾಲೇಜ್ಗೆ ಹೋಗಬೇಕು. ಕಾಲೇಜಲ್ಲಿ ಮೀಟ್ ಆಗ್ತೀನಿ ನಾನು ನಿಮ್ಮನ್ನ. ಕಾಲೇಜಲ್ಲಿ ಅದೇ ಕಾಲೇಜ್ ಲೈಫ್ ನಾನು ನೋಡಿಲ್ಲ ಅಲ್ವಾ, ಯಾವ ರೀತಿ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ. ಕಾಲೇಜಲ್ಲೂ ಇದೇ ಬಾಳೆ, ಕ್ಲಾಸ್ಗೆ ಹೋಗ್ತೀರಾ ಆಚೆ ಸುತ್ತಾಡ್ಕೊಂಡು ಬರೀ ಇದೇ ಆಗುತ್ತೆ. ಬನ್ನಿ ಕಾಲೇಜಲ್ಲೂ ಸಿಗ್ತೀನಿ ನಾನು ನಿಮ್ಗೆ. ಗೈಸ್ ಫೈನಲಿ ಬಂದು ಮನೆಗೆ ಬಂದು ರೆಡಿ ಆಗ್ತಾಯಿದ್ದೀನಿ. ರೆಡಿ ಅಲ್ಲ ಅದೇ. ಸೊ ಚಿಕನ್ ಅಂಗಡಿಗೆ ಹೋದ್ರೆ ನೋಡಿ ಚಿಕನ್ ಹೇಗಿರ್ಬೇಕು. 1 2 3 4 5 2 ಗಲೀಜಾಗೋಯ್ತು. ಗೈಸ್ ರೇಟ್ ಮೈ ಔಟ್ಫಿಟ್ ಹೆಂಗಿದ್ದೀನಿ ಬನ್ನಿ. ಕಾಲೇಜ್ ಕಡೆ ಹೊರಡೋದ, ಆಮೇಲೆ ಬಂದ ದಾವಡಿ ಕಡೆ ಹೋಗೋದ. ಕಾಲೇಜ್ ಬಂದು ಚಪ್ಪಲಿ ಹೊಡಿತಾರೆ, ಮನೆಗೆ ಫೋನ್ ಮಾಡ್ತಾರಲ್ವಾ, ಮನೇಲಿ ಕೇಳ್ತಾರೆ ಇನ್ನೂ ಸುತ್ತಾ ಇದೆಯಾ ಅಕ್ಕಿ ಹತ್ರ ಅಂತ, ಇದರಿಂದನೇ ಹಾಳಾಗಿ ಹೋಗ್ತಿದ್ಯಾ ಅಂತ. ಆಮೇಲೆ ಅದೊಂದು ರೀಸನ್ಗಳು ಎತ್ಕೊತಾರೆ. ಆ ರೀಸನ್ ಎಲ್ಲ ಕೇಳಬಾರ್ದು ಅಂದರೆ ಮುಚ್ಕೊಂಡು ಕಾಲೇಜ್ಗೆ ಹೋಗ್ಬೇಕು. ಕಾಲೇಜಲ್ಲಿ ಸಿಗ್ತೀನಿ ನಿಮಗೆ. 3:30 ಟೈಮ್, ಮನೆಗೆ ಬಂದಿದ್ದೀನಿ ರಿಟರ್ನ್. ಮನೆಯಿಂದ ವಾಪಸ್ ಹೋಗ್ತಾ ಇದ್ದೀನಿ ನಾನು ದಾವಡಿ ಕಡೆಗೆ. ಇವಾಗ ಅಕ್ಕಿ ಬಂದೈತೆ ಇಲ್ಲ ನನಗಂತೂ ಗೊತ್ತಿಲ್ಲ. ಹುಡುಗಂಗೆ ಹೇಳಿದ್ದೆ ನೋಡ್ಕೊಳ್ಳೋ ಅಕ್ಕಿ ಬರುತ್ತೆ ಅಂತ. ಮಧ್ಯಾಹ್ನ ಏನೋ ಫೋನ್ ಮಾಡಿದಾಗ ಅಣ್ಣ ಇನ್ನೂ ಬಂದಿಲ್ಲ ಅಂತ ಅಂದ. ಸೊ ಏನಾಗಲ್ಲ ಹೋಗ್ಲಿ ಬರುತ್ತೆ, ನೀನು ಹೋಗಿ ಫಸ್ಟು ಬೂಟ್ ರೆಡಿ ಮಾಡೋದು ಮತ್ತು ಡೋರೆಲ್ಲ ರೆಡಿ ಮಾಡಬೇಕಿತ್ತು ಸ್ವಲ್ಪ. ರೆಡಿ ಮಾಡೋದು ಐಟಮ್ಸ್ ತೊಗೊಂಬಾ, ಮೇವು ಖಾಲಿಯಾಗಿದೆ, ಮೇವು ತೊಗೊಂಬೋಗು ಫಸ್ಟ್ ಅಂತ ಆ ಕೆಲ್ಸಕ್ಕೆ ಕಳಿಸ್ದೆ. ಪಟ್ಟ ಏನಾಗೋಯ್ತೋ ನನಗಂತೂ ಇನ್ನೂ ಗೊತ್ತಿಲ್ಲ. ಈಗ ಹೋಗ್ತಾ ಇದ್ದೀನಿ ಇವಾಗ. ಹೋಗ್ಬಿಟ್ಟು ಹೋಗಿ ಚೆಕ್ ಮಾಡೋಣ, ಪಟ್ಟ ಬಂದೈತಲ್ಲ ಗೊತ್ತಾಗುತ್ತೆ ನಮಗೆ. ಬನ್ನಿ ಬೇಗ ದಾವಡಿ ಕಡೆ ಹೋಗೋದ. ದಾವಡಿ ಕಡೆ ಬಂದಿದ್ದೀನಿ ನೋಡಿ, ಇದನ್ನೇ ರೆಡಿ ಮಾಡಿಸ್ಬೇಕಂತ ಹೇಳಿದ್ದು. ಇದನ್ನ ರೆಡಿ ಮಾಡೋಕ್ಕೆ ಮೇವೆಲ್ಲ ತಂದು ಇಕ್ಕಿದ್ದಾರೆ.
ವೈಟ್ ಜೋಳ ಒಂದು ಮಿಸ್ಸಿಂಗು. ಐಟಮ್ಸ್ ಎಲ್ಲ ಬಂದೈತೆ ನೋಡಿ. ಇವೆ ಐಟಮ್ಸ್. ಕ್ಲ್ಯಾಂಪು ಇಲ್ಲಿ ಇದು ರೆಡಿ ಮಾಡೋದು, ಮತ್ತು ಇಲ್ಲಿ ಗೂಡು ರೆಡಿ ಮಾಡೋದೆಲ್ಲ ಕ್ಲ್ಯಾಂಪ್ಸ್ ಎಲ್ಲ ಬಂದೈತೆ. ಹಾಗೆ ಹೊಸ ಜೊತೆ ನಿಮ್ಗೆ ತೋರಿಸ್ಕೊಟ್ನಿಲ್ಲ, ನಾನು ಕನ್ಫರ್ಮ್ ಇಲ್ಲ, ಬಟ್ ಇವಾಗ ಬಿಟ್ಟು ತೋರಿಸ್ಕೊಡ್ತೀನಿ. ಬನ್ನಿ, ಬಿಟ್ಬಿಟ್ಟು ತೋರಿಸ್ಕೊಡ್ತೀನಿ ಆಚೆ ಕಡೆ. ಎರಡು ಆ ಮೊಟ್ಟೆ ಇಕ್ಬಿಡೈತೆ ಗೈಸ್. ಎರಡು ದಿವಸ ಆದಮೇಲೆ ಇಕ್ಕೈತೆ ಗೈಸ್ ಮೊಟ್ಟೆ. ನಾನು ಮೊನ್ನೆ ಮೊನ್ನೆ ಅಲ್ವಾ ಅಪ್ಡೇಟ್ ಮಾಡಿದ್ದೆ, ಹಿಂಗಡೆ ಮೊನ್ನೆ ಅಲ್ವಾ ಅಪ್ಡೇಟ್ ಮಾಡಿದ್ದು ನಾನು ನಿಮಗೆ. 2 ದಿವಸ ಆದಮೇಲೆ ಇಕ್ಬಿಡೈತೆ ಮೊಟ್ಟೆ. ಚೆನ್ನಾಗೈತೆ ಗೈಸ್ ಗಂಡು, ತುಂಬ ಚೆನ್ನಾಗೈತೆ. ಅದ್ರ ಗುಮಾಯಿಸ್ತಾ ಇಲ್ಲ, ಅದು ಗಂಡ ಹೆಣ್ಣ ನನಗೆ ಅದೇ ಗೊತ್ತಾಗ್ತಾ ಇಲ್ಲ. ಗಂಡ ಹೆಣ್ಣ ಇದುವರೆಗೂ ಇದು ಗುಮಾಯಿಸೇ ಇಲ್ಲ, ಇದು ಮಸ್ತಿನೇ ಮಾಡಿಲ್ಲ, ಮಸ್ತಿ ಮಾಡಿರೋದೇ ನೋಡಿಲ್ಲ ಅದು ನಾನು. ಗಂಡ ಹೆಣ್ಣ ನಂಗೆ ಡೌಟೇ ಹೊಡಿತೈತೆ ಅವಾಗಿಂದ. ಮೋಸ್ಟ್ಲಿ ಸಡನ್ನಾಗಿ ಲಾಫ್ಟೆಲ್ಲ ಚೇಂಜ್ ಆಯ್ತಲ್ಲ, ಅದಕ್ಕಿರ್ಬೋದೇನೋ. ಒಟ್ಟಿನಲ್ಲಿ ಮಸ್ತಿನೂ ಮಾಡಿಲ್ಲ, ಏನೂ ಇಲ್ಲ. ಒಂದು ಗಂಡು ಅಂದಮೇಲೆ ಆಚೆ ಬಿಟ್ಮೇಲೆ ಮಸ್ತಿ ಮಾಡ್ಬೇಕು ನೋಡ್ರಿ. ಅದು ನಿಂತ್ಕೊಳ್ಳೋ ಸ್ಟ್ಯಾಂಡಿಂಗ್ ಪೊಸಿಷನ್ ಮಸ್ತಾಗೈತೆ. ಆ ಗಂಡು ಮಸ್ತಿನೇ ಮಾಡ್ತಾ ಇಲ್ಲ. ಅದು ಮಸ್ತಿ ಮಾಡಿದ್ರೆ ಪಕ್ಕ ಈ ಹೆಣ್ಣು ಜೊತೆ ಆಗ್ಬಿಡುತ್ತೆ ನೋಡ್ರಿ. ಇಲ್ಲಿ ಬರೀ ಚಿಟ್ಕೆಗೆ ಮಸ್ತಿ ಮಾಡ್ತೈತೆ ನನಗೆ ನೋಡ್ರಿ. ಹ್ಞೂ ಕಮೆಂಟ್ ಹಾಕ್ಬಿಡ್ರಿ ಬ್ರೋ, ನೀವು ಜೊತೆ ಆಗ್ಬಿಡ್ರಿ ಅಂತ. ಅಂಥವ್ರು ಇದಾರ ನೋಡಕ. ಈ ಥರ ಮಾಡಿದ್ರೆ ಮಸ್ತಿ ಮಾಡ್ತವೆ ಹೆಣ್ಣುಗಳು ನೋಡ್ರಿ. ಫುಲ್ ಮಸ್ತಿ ಎಲ್ಲ ಐತೆ, ಫುಲ್ ಮಸ್ತಿ ಎಲ್ಲ ಐತೆ. ಈ ಹೆಣ್ಣು ಚೆನ್ನಾಗಿ ಆಡ್ತಾ ಇತ್ತು ಗೈಸ್, ಮುಂಚೆ ತುಂಬ ಚೆನ್ನಾಗಿ ಆಡ್ತಾ ಇತ್ತು. ಮಸ್ತಿಗೆ ಬಿದ್ಮೇಲೆ ಅಕ್ಕಿ ಆಡ್ತಾ ಇಲ್ಲ, ಮಸ್ತಿಗೆ ಬರ್ಸ್ಬಿಟ್ಟಿದ್ದಾರೆ ಅಕ್ಕಿನ. ಫುಲ್ಲು ಫುಲ್ ಮಸ್ತಿಗೆ ಬಂದ್ಬಿಡೈತೆ ಅಕ್ಕಿ ನೋಡ್ರಿ. ವೈಟ್ ಐಸ್ ನಿಮಗೆ ಹಿಡ್ಕೊಂಡು ತೋರಿಸ್ಲಾ? ವೈಟ್ ಐಸ್ ಇದು, ಕಣ್ ತೋರಿಸ್ತೀನಿ ರೀ. ಒಬ್ಬನೇ ಇದ್ದೀನಿ, ಮತ್ತು ಬೈಕೊಂಬಿಟ್ರೆ ಅದಕ್ಕೂ ಇವನು ಏನು ಇವನು ಅಕ್ಕಿದ್ ಕಣ್ ತೋರ್ಸಕ್ಕೆ ಬರಲ್ಲ ಅಂತ ಬೈಕೊಂಬಿಟ್ರೆ. ಒಬ್ಬನೇ ಇರೋದು. Try to understand me, try to adjust me. ಇದು ಇದು ನಮ್ಮ ಹತ್ರ ಇರೋ ಅಕ್ಕಿಗಳು ಅಂತವೆ, ಕೋಪ್ರೇಟ್ ಮಾಡಲ್ಲ ನೋಡಿ. ಏನು ಮಾಡ್ತೀಯ ಮಾಡು. ಯಾವುದಿದು ಗನ್ ಇಲ್ದಿರೋ ಬುಲೆಟು? ಥೂ, ಬುಲೆಟ್ ಇಲ್ದಿರೋ ಗನ್ನು. ಏನು ರಿಯಾಕ್ಷನೇ ಇಲ್ಲ ಅಕ್ಕಿದು. ಅಯ್ಯೋಯ್ಯೋ, ಎಲ್ಲ ಅಕ್ಕಿಗಳು ಇಳ್ದ್ಬಿಟ್ಟು ಪಾಪ ಆಚೆ ರೀ. ಕಾಯಕ್ಕೊಬ್ಬ ಆರ್ಮಿ ನಿಕ್ಕಿದ್ದೀರಿ. ಏ ಡೈಲಾಗ್ ಹೇಳ.
ಏಯ್, ಈ ಭೂಮಿ ಯಾಕೆ ಇದು ಈ ಜನ ಹೇಳ್ತಾರೆ ಓಡೋಗು ಎಂದ್ರೆ ಗತಿ ಬರ್ತಾರೆ ಅಂತ.
ಅಷ್ಟೇ ಅನ್ನು.
ಅಷ್ಟೇ.
ಹ್ಞೂ
ತೋರ್ಸು.
ಹೆಂಗವನ್ ಆರ್ಮಿ ಗನ್ ಬೇರೆ ಇಕ್ಕೋನ್. ಯಾವ್ದ ಗನ್ನು?
ಓಯ್, ಇದು ಗ್ರೀನ್ ಕಲರ್.
ಹಾಂ ಹಾಂ
ನಮ್ಮಪ್ಪ ಏನ ಅಂದ್ರೆ ನಾನು ಕತ್ತರಿಸಾಕ್ಬಿಡ್ತೀನಿ.
ಕತ್ತರ್ಸಾಕ್ಬಿಡ್ತೀಯಾ?
ಹಾ, ಏನ್ ಮಾಡ್ತಾ ಇವಾಗ?
ಅವ್ನು ಮಾತಾಡೋದು ನೋಡಿದ್ರೆ ನಂಗೆ ಮಾತಾಡೋದು ಮರ್ತೋಗ್ತೈತೆ. ಗೂಡು ಹಲ್ಗೆಗಳು ಕಟ್ ಮಾಡಿಸ್ಕೊಂಬಂದವನೆ, ಗೂಡು ಹಲ್ಗೆಗಳು ಹೊಡಿತವನೆ. ಅಂದರೆ ಹೋಲ್ಸ್ ಮಾಡಿಸಿಲ್ಲ, ಡೈರೆಕ್ಟ್ ಹಂಗೆ. ಹೆಂಗಂತಂದರೆ ಡೈರೆಕ್ಟ್ ಫುಲ್ ಕ್ಲೋಸ್ ಮಾಡೋದು. ವೆಂಟಿಲೇಷನ್ಗೆ ಸ್ಪೇಸ್ ಇರೋಲ್ಲ ಹಂಗೆ ಹಿಂಗೆ ಅಂತ ಕೇಳೋದಾದರೆ ವೆಂಟಿಲೇಷನ್ಗೆಲ್ಲ ಸ್ಪೇಸ್ ಇರೋ ಥರನೇ ಮಾಡ್ತಾ ಇರೋದು. ಲೈಕ್ ಇದರಲ್ಲಿ ಆಲ್ಮೋಸ್ಟ್ 6 ಹಕ್ಕಿಗಳು, ಅದನ್ನು ಮಾತ್ರ ಬಿಡೋದು. 6 ಹಕ್ಕಿಗಳೆಲ್ಲ ಸ್ವಲ್ಪ ಗರಮಾಗಿ ಕ್ಲೀನಾಗಿರ್ಬೇಕಲ್ವಾ, ಅದಕ್ಕೋಸ್ಕರ ಇದು 6 ಹಕ್ಕಿಗಳಿಗೆ ಸಿಂಗಲ್ ಮಾಡೋ ಹಕ್ಕಿಗಳಿಗೇ ಆರಾಮಾಗಿ ಸೂಟ್ ಆಗುತ್ತೆ. ಆ ಜೊತೆ ಚೇಂಜ್ ಮಾಡ್ಬಿಟ್ಟೆ ಗೈಸ್. ಸೀರಿಯಸ್ ಆಗಿ ನನಗೆ ಅದು ಹೆಣ್ಣೋ ಗಂಡೋ ತಾರ ಹೊಸ ತಂದಿರೋದು ಹೆಣ್ಣೋ ಗಂಡ ಅಂತ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಅನಿಸ್ತೈತೆ, ಒಂದೊಂದ್ಸಲಿ ಗಂಡು ಅನಿಸ್ತೈತೆ. ಹೆಣ್ಣು ಯಾಕಂದರೆ ಒಂದು ಚೂರು ಗುಮಾಯಿಸ್ತಾ ಇಲ್ಲ ಅಕ್ಕಿ, ಒಂದು ಚೂರು ಗುಮಾಯಿಸ್ತಾ ಇಲ್ಲ. ಬೇರೆ ಹೆಣ್ಣನ್ನು ಬಿಟ್ಟರು ಕೂಡ ಗುಮಾಯಿಸ್ತಾ ಇಲ್ಲ. ಅದು ಬೇರೆ ಗಂಡಕ್ಕೆ ಬಿಟ್ಟರೆ ಓಡ್ತೈತೆ, ಏನೇನು ಆಗ್ತಾಯಿದೆ. ಕನ್ಫರ್ಮೇಷನ್ ಅಂತೂ ನನಗಿನ್ನೂ ಸಿಕ್ಕಿಲ್ಲ. ನೋಡೋಣ, ಈಗ ಹುಡುಗನ ಫೋನ್ ಮಾಡಿ ಕೇಳ್ಕೊತೀನಿ ಹೆಣ್ಣು ಗಂಡ ಅಂತ. ಸದ್ಯಕ್ಕೆ ಎಮರ್ಜೆನ್ಸಿಗೆ ಗೂಡು ಸಪ್ರೇಟ್ ಮಾಡಬೇಕಿತ್ತು, ಮೀನ್ಸ್ ಅಕ್ಕಿಗಳನ್ನ ಸಿಂಗಲ್ ಮಾಡಬೇಕಿತ್ತು. ಸೊ ಜೊತೆಗಳನ್ನೆಲ್ಲ ಸಿಂಗಲ್ ಮಾಡಿದ್ದೀನಿ. ಹೊಸ ಜೊತೆ ಹಾಕಬೇಕು, ಅದು ಜೊತೆ ಹಾಕ್ಬೇಕಲ್ಲ. ಸೊ ನೋಡಿ ಇಲ್ಲಿ ಇದ್ದಿದ್ದು ಜೊತೆ ಸಿಂಗಲ್ ಮಾಡಿದ್ದೀನಿ. ಮತ್ತು ಅಲ್ಲಿ ಪಾರ್ಟಿಷನ್ ಮಾಡ್ಕೊಂಡಿದ್ವಲ್ಲ ಅದು ಕೂಡ ಡಿವೈಡ್ ಮಾಡಿಬಿಟ್ಟೆ. ಅಂದರೆ ಇಲ್ಲೊಂದು ಜೊತೆ ಇತ್ತಲ್ವ, ಅದು ಮೊಟ್ಟೆ ಇಡೋಕೆ ಬಂದಿತ್ತು ಇನ್ನೇನು, ಅದಕ್ಕೋಸ್ಕರ ಆ ಜೊತೆನ ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಇದನ್ನೆಲ್ಲ ಸಿಂಗಲ್ಗಳನ್ನೆಲ್ಲ ಈ ಥರ ಬಿಡ್ತಾಯಿದ್ದೀವಿ ಇವಾಗ. ಇವೆಲ್ಲ ಸಿಂಗಲ್ ಹಕ್ಕಿಗಳು. ಓಕೆನಾ? ಗುಡ್ ಫಿನಿಶಿಂಗ್ ಬರ್ದಿರ ಇರ್ಬೋದು, ಬಟ್ ಆದ್ರೂ ಇವಾಗ ಸದ್ಯಕ್ಕೆ ನಮಗೆ ಸಾಕಿಷ್ಟು. ಓಕೆನಾ? ಆ ಥರ ಮಾಡ್ಕೊಂಡಿದ್ದೀನಿ. ತೋರಿಸ್ದೆ ಬಿಟ್ಟಿದ್ದ ಪಟ ನೋಡ್ರಿ, ಇವಾಗ ಬಂದು ಕೂತೈತೆ. ತಿಕ್ಕ ಗಾಂಚಳಿ ಇದಕ್ಕೆ. ಬೆಳಗ್ಗೆ ಬಿಟ್ಟಿದ್ದ ಪಟ್ಟ ಅಲ್ಲಿ ಇಲ್ಲಿ ಜಂಗ್ಲಿ ಹತ್ರ ಕಳ್ಳ ಬಿದ್ದಿ ಇವಾಗ ಬಂದು ಕೂತೈತೆ ನೋಡ್ರಿ ಇಲ್ಲಿ. ಇವಾಗ ಇಳಿತಾ ಇರೋದು ನಿಧಾನಕ್ಕೆ. ಇದೇ ಪಟ್ಟ ಬೆಳಗ್ಗೆ ಬಿಟ್ಟಿರೋದು. ಎಷ್ಟು ಗಂಟೆ? 7:30 ಟೈಮಿಂಗ್ಸು. ಟೈಮ್ ನೋಡ್ರಿ ಇವಾಗ 8:04. ಇವಾಗ ಬಂತು 5:04. ಇವಾಗ ಬಂದು ಕೂತೈತೆ. ಏನು ಮಾಡ್ಬೇಕಿದ್ನ? ನಾಳೆ ಬಿಡಲ್ಲ, ಫುಲ್ ಜಂಪ್ ಇದಕ್ಕೆ, ಫುಲ್ಲು ಕೆಲಸ ನಾಳೆ. ಫುಲ್ ಜಂಪ್, ಬೆಳಗ್ಗೆಯಿಂದ ಜಂಪ್. ಅದು ಹೇಳ್ತೀನಿ ಹೆಂಗೆ ಮಾಡ್ಬೇಕು ಅಂದ್ಬಿಟ್ಟು. ಬಿಡ್ರಿ, ಪಟ್ಟ ಹೋಗಿದ್ದು ನಂಗೆ ಗೊತ್ತಿತ್ತು ಆಲ್ಮೋಸ್ಟ್ ಬಂದೇ ಬರುತ್ತೆ ಅಂದ್ಬಿಟ್ಟು. ಗೂಡು ತೋರಿಸ್ಕೊಡ್ತೀನಿ. ಗೂಡು ಲೈಟ್ ಆನ್ ಮಾಡ್ಕೊಳ್ಳೋದ ನೋಡಿ ಗೈಸ್, ಈ ಥರ ಕಾಣಿಸ್ತದೆ ದಾವಡಿ ಇವಾಗ. ಈ ಥರ ಕಾಣಿಸ್ತದೆ ದಾವಡಿ ಫುಲ್ಲು. ಅಂದರೆ ಮೆಶ್ ಹಾಕ್ಬಿಟ್ಟಿದ್ರೆ ಇನ್ನು ಫುಲ್ ಇದ್ರ ಥರ ಇರ್ತಾಯಿತ್ತು, ಫುಲ್ ಓಪನ್ ದಾವಡಿ ಈ ಥರ ಇರ್ತಾಯಿತ್ತು. ಇವಾಗ ಒಂದು ಸ್ವಲ್ಪ ಇದು ಓಪನ್ ಡೋರ್ ಅಲ್ಲ, ಕ್ಲೋಸ್ ಡೋರು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತೈತೆ ಗೈಸ್. ದಾವಡಿ ಫುಲ್ಲು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಹಕ್ಕಿಗಳು ಇನ್ನೂ ತುಂಬಿಸ್ಬೇಕು, ಇನ್ನೂ ಹಕ್ಕಿಗಳು ಬರೋಕ್ಕಿದೆ ಬೇಜಾನು. ಹಕ್ಕಿಗಳು ಬೇಗ ಆದಷ್ಟು ಬೇಗ ತರ್ತೀನಿ. ಇನ್ನು ಜೊತೆಗಳು ಒಂದೆರಡು ಕಿತ್ತಾಕ್ಬಿಟ್ಟು ಹೊಸ ಜೊತೆಗಳು ಮಾಡಬೇಕು ಇದರಲ್ಲೇ. ಸೊ ಅದು ಕೂಡ ಮುಂದಿನ ವೀಡಿಯೋಗಳಲ್ಲಿ ಮಾಡ್ತೀನಿ. ಸೊ ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care guys, bye.